ಆ ಹೋಗಿ ನಾವೇನಾರ ಕೇಳಿದಾಗ ಅವ್ರಿಗೆ ನಾವು ನಂಬಿಕೆ ಉಳಿಸ್ಕೊಂಡಿರೋದ್ರಿಂದ ಅವರು ನಮ್ಗೆ ಒಂದ್ ಸ್ವಲ್ಪ ಸಪೋರ್ಟ್ ಮಾಡ್ತಾರೆ. ಅಣ್ಣ, ಹಿಂಗಿದೆ, ಯಾವ್ದೋ ಒಂದು ಪುಟ್ಟ ಶಾಲೆಗೆ ಹೋಗ್ತಾ ಇದ್ದೀನಿ, ಮಂಡ್ಯ ಹತ್ರ ಹಳ್ಳಿ ಇದೆ, ಒಂದು ಕುಗ್ರಾಮ, ಆ ಮಕ್ಕಳಿಗೆ ಏನಾದ್ರು ಒಂದು ಹೆಲ್ಪ್ ಮಾಡಿ ಅಂತ ಕೇಳಿದಾಗ ಇಲ್ಲ ಅನ್ನಲ್ಲ, ಯಾಕಂದ್ರೆ ಎಲ್ಲರೂ ಸಪೋರ್ಟ್ ಮಾಡ್ತಾರೆ, ಅವರು ನಮಗೆ ಕೆಲಸ ಮಾಡ್ತಾ ಇರ್ತಾರೆ. ಆ ಹಾಗೆ ನಮ್ಮ ತುಳಸಿ ಸಾರು ಕೂಡ ನಾವು ಮಾಡೋದು ನೋಡಿ ಪ್ರತಿ ತಿಂಗಳು ಇನ್ನೂರು ರೂಪಾಯಿ ನಮ್ಮ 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 ಆ, ನಮ್ಮ ಚಂದಾಪುರ ಟೀಮ್ ಹಾಕ್ತಾ ಇದ್ದಾರೆ ಸರ್. ತುಂಬಾ ಧನ್ಯವಾದಗಳು. ಯಾಕೆಂದ್ರೆ ನಾವು ಮಾಡೋ ಕೆಲಸ ಒಳ್ಳೇದಾಗಿರ್ಬೇಕು, ಒಳ್ಳೇದಾಗಿದ್ರೆ ಜನ ಸಪೋರ್ಟ್ ಮಾಡ್ತಾರೆ. ಯಾರು ಏನ್ ಬೇಕಾದ್ರೆ ಅನ್ಕೊಳ್ಳಿ, ಹಿಂದ್ಗಡೆ ಅದನ್ನ ಬೇಕಾಗಿಲ್ಲ. ಅವ್ರು ಏನ್ ಬೇಕಾದ್ರೆ ಅನ್ಕೊಳ್ಳಿ, ಅವ್ರೇನು ಹೆಸರು ಮಾಡಕ್ ಬರ್ತಾರೆ, ರಾಜಕಾರಣ ಮಾಡಕ್ ಬರ್ತಾರೆ ಅಂತ ಅನ್ಕೊಳ್ಳಿ, ಪರವಾಗಿಲ್ಲ. ನಾನ್ ಮಾಡೋ ಕೆಲಸ ಭಗವಂತನಿಗೆ, ನನ್ನ ಮನಸ್ಸಿಗೆ ಇಷ್ಟ ಆದ್ರೆ ಮಾತ್ರ ಸಾಕು ಅಂತ ಭಾವಿಸಿರೋದು ನಾನು. ನಮ್ಮ ರಾಜಲಾಂಛನ ಸಂಸ್ಥೆ ಶಿಕ್ಷಣ, ಪರಿಸರ, ಅರಿವು ಅಂತ ಮೂರು ಕಾನ್ಸೆಪ್ಟ್ ಇಟ್ಕೊಂಡು ನಾವು ಕೆಲಸವನ್ನ ಮಾಡ್ತಾ ಇದ್ದೀವಿ. ಇಲ್ಲಿವರೆಗೂ ಸುಮಾರು ಎರಡು ಸಾವಿರ ಗಿಡಗಳನ್ನು ನೆಟ್ಟಿದ್ದೀವಿ ಬೆಂಗಳೂರೊಳಗಡೆ. ಆ ಗಿಡಗಳಲ್ಲಿ ಸುಮಾರು ಒಂದು ಸಾವಿರ ಗಿಡಗಳು ಬೆಳೆದು ದೊಡ್ಡವಾಗಿದ್ದಾವೆ. ಮೊನ್ನೆ ಇಲ್ಲಿ ಬರೋಕ್ಕಿಂತ ಮುಂಚೆ ಹೋದ ವಾರದಲ್ಲೂ ಕೂಡ ನಾವು ಒಂದು ನೂರ ಇಪ್ಪತ್ತು ಗಿಡಗಳನ್ನ ನೆಟ್ಟು ಒಂದು ಪಾರ್ಕ್ ಅನ್ನ ಇನಾಗ್ರೇಷನ್ ಮಾಡ್ಕೊಟ್ಟಿದ್ದೀವಿ. ಇದೇ ತರ ನಾವು ಕೆಲಸವನ್ನ ಮಾಡ್ಕೊಂಡು ಹೋಗ್ತಾ ಇದೀವಿ. ಆಮೇಲೆ ರಾಜಲಾಂಛನ ಸಂಸ್ಥೆ ಯಾರು ಹತ್ತನೇ ತರಗತಿಯಲ್ಲಿ ಫೇಲ್ ಆಗ್ತಾರೆ ಸರ್ಕಾರಿ ಶಾಲೆಯ ಮಕ್ಕಳು, ಅವರನ್ನ ಗುರುತಿಸಿ ಎಕ್ಸಾಮ್ ಬರ್ದಿರ್ತಾರೆ. ಬರ್ದಾಗ ಏನಾಗುತ್ತೆ, ಫೇಲ್ ಆಗ್ಬಿಡ್ತಾರೆ. ಅನಿವಾರ್ಯ ಕಾರಣ ಮಕ್ಕಳು ಫೇಲ್ ಆದ ತಕ್ಷಣ ಫೇಲ್ ಆದ್ರೆ ನಾವು ನಿಂತ್ಬಿಟ್ರೆ ಆ ಮಕ್ಕಳು ಹತಾಶೆ ಏನೋ ಮಾಡ್ಕೊಳ್ತಾರೆ, ಏನೋ ಆಗೋಗ್ಬಿಡ್ತಾರೆ. ಅಂತವ್ರನ್ನ ಗುರುತಿಸಿ ಒಂದು ಶಾಲೆಯನ್ನ ಇಟ್ಟು ನಿಮ್ಮಂತ ಟೀಚರ್ಸ್ಗಳನ್ನ ಕರೆಸು, ಅವ್ರಿಗೆ ಒಂದು ತಿಂಗಳು ಅಂದ್ರೆ ಇಪ್ಪತ್ತೆಂಟು ದಿವಸ ಮಾತ್ರ ಅವ್ರಿಗೆ ಟ್ಯೂಷನ್ ಕೊಡಿಸಿ ಎಕ್ಸಾಮ್ ನ ಕರೆಸಿ ಪಾಸ್ ಮಾಡಿಸಿದೀವಿ. ಈ ತರ ನಾಲ್ಕು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದೆ. ಇದೆಲ್ಲವನ್ನೂ ಕೂಡ ನಾವು ರಾಜಲಾಂಛನ ಸಂಸ್ಥೆಯ ಮುಖಾಂತರ ನಮ್ಮ ಶ್ರೀಯುತ L Y D Y S P L Y Rajesh sir ಅವರ ಮಾರ್ಗದರ್ಶನದಲ್ಲಿ ಸುಮಾರು ಬೆಂಗಳೂರೊಳಗಡೆ ಎಂಟು ಕಡೆ ಟೀಮ್ ಇದೆ. ಒಂದು ಚಂದಾಪುರ ಇದೆ, ಒಂದು ಜಿಗಣಿ ಇದೆ, ಸರ್ಜಾಪುರ ಇದೆ, ಬಿ ಟಿ ಎಂ ಲೇಔಟ್ ಇದೆ, ಎಚ್ ಎಸ್ ಆರ್ ಲೇಔಟ್ ಇದೆ, ಮತ್ತೆ ಹಲವಾರು ಭಾಗಗಳಲ್ಲಿ ಈ ಒಂದು ಟೀಮ್ ಕೆಲಸವನ್ನ ಮಾಡ್ಕೊಂಡು ಹೋಗ್ತಾ ಇದೆ. ಇಲ್ಲಿ ಬರ್ಲಿಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಇದು ನನ್ನ ಊರು, ನನ್ನ ಗ್ರಾಮ, ನನ್ನ ಹೋಬಳಿ, ನನ್ನ ತಾಲೂಕು.
ಅರ್ಥಪೂರ್ಣ ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಶಿಕ್ಷಕರ ಸಂಘದ ಅಧ್ಯಕ್ಷರು ಆತ್ಮೀಯರಾದಂತಹ ಪೂರ್ಣಚಂದ್ರ ತೇಜಸ್ವಿ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹಿರಿಯ ಪಶು ಪರೀಕ್ಷಕರಾದಂತಹ ಆತ್ಮೀಯರಾದ ಎಸ್ ಎನ್ ರಾಮಚಂದ್ರನ್ ಅವರೇ, ವಿನುತಾ ಸುರೇಶ್ ಅವರೇ, ತಾಲೂಕು ಜೆಡಿಎಸ್ ಮಹಿಳಾ ಘಟಕದ ಅಧ್ಯಕ್ಷರು, ನಮ್ಮ ತಾಲೂಕು ಕುರುಬ ಸಮಾಜದ ಸಂಘಟನೆಯ ನಿರ್ದೇಶಕರಾದಂತಹ ರೇಖಾ ಲೋಕೇಶ್ ಅವರೇ, ಹಾಗೆ ನಮ್ಮ ಮಾಜಿ ಆ, ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿಗಳು ಆದಂತಹ ಜಯರಾಮ್, ಹಾಗೆ ಶಿಕ್ಷಕರು, ನಮ್ಮೂರಿನ ಸೊಸೆ ಹಾಗೂ ಹಲವಾರು ಸಂಘಟನೆಗಳಲ್ಲಿ ಭಾಗಿಯಾಗ್ತಾ ಇರುವಂತ ಲೋಲಾಕ್ಷಿ ಅವರೇ, ಹಾಗೆ ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ರಂಗೇಗೌಡರು, ನಮಗೆ ಪೋಷಕ
ನಾನು ಅವರ ಇವರೆಲ್ಲ ನೋಡೇ ಇರಲಿಲ್ಲ ಬಿಡಿ. ಮೊನ್ನೆ ಅವರು ಆಲೇನಹಳ್ಳಿ ಮತ್ತು ಹೊನ್ನೇನಹಳ್ಳಿಗೆ ಇದೇ ರೀತಿ ಶಾಲೆಗೆ ಹೋಗಿ ಈ ಒಂದು ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡಿದಂತ ವಿಚಾರ ನಾನು ಎಲ್ಲೋ ಒಂದ್ ಕಡೆ ವಾಟ್ಸಪ್ ಅಲ್ಲಿ ಮತ್ತೆ ಇದರಲ್ಲಿ ನೋಡಿದಾಗ ನನಗೆ ಗೊತ್ತಾಯ್ತು. ಆಗ ನಮ್ಮ ಅಧ್ಯಕ್ಷರಿಗೆ ಮನವಿಯನ್ನು ಮಾಡ್ಕೊಂಡೆ, ನೋಡ್ರಿ ನಮ್ಮ ಗ್ರಾಮ ಒಂದಿದೆ, ಅವರಿಗೆ ಈ ವಿಚಾರವನ್ನ ಕೊಡಿ ಅಂತ ಹೇಳಿ. ಸೊ ಹಾಗಾಗಿ ಅವರು ಮಾಹಿತಿಯನ್ನ ಕೊಟ್ಟರು. ಆ ಕೊಟ್ಟ ತಕ್ಷಣ ಅವರು ಸ್ಕೂಲ್ ಓಪನ್ ಆದ ತಕ್ಷಣ, ಪ್ರಾರಂಭದ ತಕ್ಷಣವೇ ಮೊದಲನೇ ತಿಂಗಳಲ್ಲೇ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಶಾಲೆ ನಾವು ಇಟ್ಕೋತೀವಿ, ನೀವು ಯಾವುದೇ ರೀತಿಯ ಸಂಕೋಚ ಬೇಡ, ನಾನು ಬಂದು ನಡ್ಸ್ಕೊಡ್ತೀವಿ ಅಂತ ಹೇಳಿ ಅವರು ಆಶ್ವಾಸನೆ ಕೊಟ್ಟರು. ನನಗೆ ಬಹಳ ಸಂತೋಷ ಆಯ್ತು. ನಿಜವಾಗ್ಲೂ ಈ ಒಂದು ಕುಗ್ರಾಮದಲ್ಲಿ ಈ ಮಟ್ಟಕ್ಕೆ ಈ ಒಂದು ಕಾರ್ಯಕ್ರಮ ನಡೀತದೆ ಅಂತ ನಾನು ಕೂಡ ಅಂದ್ಕೊಂಡಿರಲಿಲ್ಲ. ಬಹಳ ಚೆನ್ನಾಗಿ ಏನು ನಮ್ಮ ಗಣ್ಯರು ತಾಲೂಕಿನಾದ್ಯಂತ ಅಲ್ಲಿ ಇರ್ತಕ್ಕಂಥ ತಾಲೂಕು ಮಟ್ಟದ ಇವತ್ತು ಏನು ಗಣ್ಯರು ಬಂದು ಈ ಒಂದು ಕಾರ್ಯಕ್ರಮ ನಡೆಸ್ಕೊಟ್ಟಿದೆ, ಬಹಳ ಸಂತೋಷ ಆಗ್ತಾ ಇದೆ. ಗ್ರಾಮಸ್ಥರು ಕೂಡ ಇದೇ ರೀತಿ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕು. ಮುಂದೆ ನಮ್ಮ ಶೇಖರ್ ಅವರು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಳೀಲಿ, ರಾಜಧಾನಿ ಮಟ್ಟದಲ್ಲಿ ಬೆಳೆದು ಕೆಲವು ಹೇಳಿದ್ರು ಅವರು ಎಸ್ ಎಲ್ ಸಿ ಫೇಲ್ ಆದಂತ ಮಕ್ಕಳಿಗೆ ನಾವು ಅವ್ರಿಗೆ ಟ್ಯೂಷನ್ ಕೊಡಿಸಿ ಒಳ್ಳೆ ಶಿಕ್ಷಕರನ್ನ ಇದು ಮಾಡಿ ಅವ್ರನ್ನ ಪಾಸ್ ಮಾಡಿ ಕಳಿಸ್ಕೊಡ್ತೀವಿ. ಯಾಕೆಂದ್ರೆ ದುಡ್ಡು ದೊಡ್ಡಪ್ಪ ಆದ್ರೆ ವಿದ್ಯೆ ಅವರಪ್ಪ. ಆದ್ರಿಂದ ವಿದ್ಯೆಗೆ ಬಹಳ ಒಂದು ಮಹತ್ವ ಇದೆ, ಅದಕ್ಕೆ ನಾವು ಬೆಲೆ ಕೊಡೋಣ ಅಂತೇಳಿ ಅವರು ಬಹಳ ಚೆನ್ನಾಗಿ ಇದುವರೆಗೂ ನಿಮ್ಮನ್ನೆಲ್ಲ ಕುರಿತು ಮಾತಾಡಿದರೆ.
ನಮ್ಮ ಟೀಮಲ್ಲಿ ಇಪ್ಪತ್ತೆಂಟು ಜನ ಇದ್ದೀವಿ. ಇಪ್ಪತ್ತೆಂಟು ಜನ ಕೂಡ ಅಡವಪ್ಪ ಅಂದ್ಬಿಟ್ಟು ಇಪ್ಪತ್ತೆಂಟು ಜನ ಇದ್ದೀವಿ. ಇಪ್ಪತ್ತೆಂಟು ಜನ ಕೂಡ ಪ್ರತಿದಿನ ಕೆಲಸಕ್ಕೆ ಹೋಗ್ತೀವಿ, ಪ್ರತಿದಿನ ಕೆಲಸ ಮಾಡ್ತೀವಿ. ಒಂದು ಕಂಪ್ನಿಯಲ್ಲಿ ಎಂಟಲ್ಲಿ ದುಡಿತೀವಿ. ನಮ್ಗೆ ಬರ್ತಕ್ಕಂಥ ಸಂಬಳದಲ್ಲಿ ಈ ಒಂದು ಸೇವೆಗೆ ನಮ್ಮ ಕೈಲಾದಂತ ಜೋಬಿಗೆ ಎತ್ತಿರ್ತೀವಿ. ನಿಮ್ ಸಪೋರ್ಟ್, ನಿಮ್ಮಂತ ಸಹಾಯವನ್ನು ಕೇಳ್ತೀವಿ, ಒಂದು ಕಾರ್ಯಕ್ರಮನ ಮಾಡ್ತೀವಿ. ಅದಕ್ಕೆ ಧ್ವನಿಗೂಡಿಸ್ತಂತವ್ರು ನಮ್ಮ ರಾಜೇಶ್ ಸರ್ ಅವರು. ಅವರು ಕೂಡ ನಾವೇನಾದ್ರೂ ಒಂಚೂರು ಮಾಡ್ತೀವಿ ಅಂತ ಹೋದಾಗ, ಏ ನನ್ನ ಕೈಲಿ ಇಷ್ಟು ಬರ್ತೀನಿ ಮಾಡ್ತೀನಿ ನೀವು ಅಂತ ಹೇಳಿ ಬೆನ್ನು ತಟ್ಟಂತವ್ರು. ಆ ಇದೊಂದು ಒಳ್ಳೆ ಕೆಲಸ ಅಂತ ನಾವು ಆಯ್ಕೆ ಮಾಡ್ಕೊಂಡಿದೀವಿ. ನಾವು ಕೂಡ ಎಲ್ಲೆಲ್ಲೋ ಇದ್ದೋ, ಯಾವ್ಯಾವ್ದೋ ಮೂಲೆ ಇದ್ದೋ, ಅವರು ನಮ್ಮನ್ನ ಕರೆಸಿ ಒಂದ್ ಕಡೆ ಗುಡ್ಡೆ ಹಾಕಿ, ಇಲ್ಲ ನಿಮ್ಗೆ ಈ ಕೆಲಸ ಅಲ್ಲ ಈ ಕೆಲಸ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರು. ಹಾಗಾಗಿ ನಾವು ಒಂದು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ಲಿಕ್ಕೆ ಅನುವು ಮಾಡ್ಕೊಟ್ಟಿದ್ದಾರೆ, ಒಂದು ವೇದಿಕೆ ಮಾಡ್ಕೊಟ್ಟಿದ್ದಾರೆ. ಹಾಗೆ ನಮ್ಮ ಚಂದ್ರಣ್ಣ ಕೂಡ ನಮ್ಗೆ ರಿಲೇಷನ್ ಆಗ್ಬೇಕು, ಅದೊಂದು ಖುಷಿ ವೇದಿಕೆ ಕುತ್ಕೊಂಡಿರೋದಕ್ಕೆ. ನಮ್ಮ ವಿನೀತ್ ಅವರು ಕೂಡ ನಮ್ಮ ಚಿಕ್ಕರೇ ಆಗ್ಬೇಕು, ಅದರ ನಮ್ಮ ರಾಮಚಂದ್ರ ನಮ್ಗೆ ಅಣ್ಣನೇ ಆಗ್ಬೇಕು. ಹಾಗೆ ಅವರು ಕೂಡ ನಮ್ಗೆ ಗೊತ್ತು ಗುರ್ತಿರ್ತಕ್ಕಂತಾರೆ. ಹಾಗಾಗಿ ನಮ್ಗೆ ಬಹಳ ಖುಷಿ ಆಗುತ್ತೆ ವೇದಿಕೆ ಮೇಲೆ ನಿಮ್ಮನ್ನು ನೋಡಿ, ನಿಮ್ಮ ವೇದಿಕೆಯ ಮುಖಾಂತರ ನಾನು ನಿಮ್ಮ ವೇದಿಕೆ ಹಂಚ್ಕೊಳ್ಳಿಕ್ಕೆ ಬಹಳ ಹೆಮ್ಮೆ ಅನಿಸ್ತದೆ, ಬಹಳ ಖುಷಿ ಅನ್ಸ್ತದೆ. ಇವತ್ತು ಇಷ್ಟೂ ಕಾರ್ಯಕ್ರಮ.
ಬೆಂಗಳೂರಿನ ಮಕ್ಕಳನ್ನ ನಮ್ ಜೋಬಿಂದ ದುಡ್ಡು ಖರ್ಚು ಮಾಡಿ ಓದಿಸ್ತಾ ಇದ್ದೀವಿ. ಆದ್ರೆ ಈ ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಸರ್ಕಾರವೇ ಎಲ್ಲ ವ್ಯವಸ್ಥೆಯನ್ನ ಮಾಡಿ ಆ ಮಕ್ಕಳ ಒಂದು ಈ ದೇಶದ ಸತ್ಪ್ರಜೆಗಳನ್ನಾಗಿ ರೂಪಿಸೋದಕ್ಕೆ ಎಲ್ಲ ಸೌಲಭ್ಯವನ್ನು ಕೊಡ್ತಾ ಇದೆ. ಇವತ್ತು ಶಿಕ್ಷಕರು ನಾನು ನೋಡ್ದಂಗೆ ನಮ್ಮ ಶಾಲೆಗಳಲ್ಲಿ ಬಿಡಿ, ಬೇರೆ ಬೇರೆ ವಾರ್ಡನ್ನೇ ಬೇರೆ ಇರ್ತಾರೆ, ಸಬ್ಜೆಕ್ಟ್ ಟೀಚರ್ಸ್ಗಳೇ ಬೇರೆ ಇರ್ತಾರೆ, ಅವ್ರದೇ ಆದ ಕಾರ್ಯಭಾರಗಳು ಬೇರೆ ಇರ್ತವೆ. ಆದ್ರೆ ನಮ್ಮ ಈ ಪ್ರಾಥಮಿಕ ಶಾಲೆ ಅಥವಾ ಹಿರಿಯ ಪ್ರಾಥಮಿಕ ಶಾಲೆ, ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ನಮ್ಮ ಅಧ್ಯಕ್ಷರು ಇಲ್ಲೇ ಇದ್ದಾರೆ. ಆದ್ರೆ ಎಷ್ಟು ಒತ್ತಡ ಇದೆ, ಎಷ್ಟು ಕೆಲಸ ಇದೆ ಅವರಿಗೆ ಅಂದ್ರೆ, ಅದ್ರ ನಡುವೆನೂ ಕೂಡ ಈ ಮಕ್ಕಳಿಗೆ ಪಾಠ ಪ್ರವಚನವನ್ನ ಹೇಳಿ ಅವರ ಒಂದು ಹಂತಕ್ಕೆ ತರಬೇಕಾದಂತ ಹೊಣೆಗಾರಿಕೆ ಇದೆ. ಸೊ ನೆಕ್ಸ್ಟ್ ಇನ್ನೊಂದು ಹೇಳ್ಬೇಕು ಅಂದ್ರೆ, ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ.
ಬೆಳೆದ್ವಿ, ಓದಿ ಅಂದ್ರು ಓದ್ಲಿಲ್ಲ, ಮದುವೆ ಮಾಡಿ ಕಳ್ಸಿದ್ರು ಇಲ್ಲಿಗೆ. ಈಗ ನಿಮ್ಗೆ ಹೇಳ್ತಿದ್ವಿ, ನೀವು ಓದಿ, ನಿಜವಾಗ್ಲೂ ಮದ್ವೆ ಮುಂದಕ್ಕೆಲ್ಲ ಇರ್ತದೆ ಜೀವನ, ಆದ್ರೆ ಎಜುಕೇಶನ್ ತುಂಬಾ ಇಂಪಾರ್ಟೆಂಟು. ಆಮೇಲೆ ಸ್ಟ್ರೆಂತ್ ಕಡಿಮೆ ಇದೆ ಸರ್. ನಿಮ್ಮ ಕೆಲಸಕ್ಕೆ ನಮ್ಮ ನನ್ನ ಅಭಿನಂದನೆಗಳು. ಒಳ್ಳೆ ಕೆಲಸ ಮಾಡಿದ್ದೀರಿ. ಆ, ಯಾರು ಮುಂದೆ ಬರೋದಿಲ್ಲ. ತುಂಬಾ ಬಡ ಮಕ್ಕಳು, ಬಡ ಇದು ಸರ್ಕಾರಿ ಶಾಲೆಗಳು ಬಡವಾಗ್ತಾ ಇದೆ. ಅದೇ ಪ್ರೈವೇಟ್ ಶಾಲೆಗಳು ಚೆನ್ನಾಗಿ ನಡೀತಾ ಇದೆ. ಯಾಕೆ ಅವರಲ್ಲಿ ಒಳ್ಳೆ ವ್ಯವಸ್ಥೆಗಳಿದೆ, ವ್ಯಾನ್ ಇದೆ, ಎಲ್ಲ ಶೂ ಸಾಕ್ಸ್ ಇಂದನೂ ಬಹಳ ಶಿಸ್ತು ಕಲಿಸ್ತಾರೆ. ಗೌರ್ಮೆಂಟ್ ಅಲ್ಲಿ ಇರೋಂಥ ಶಿಸ್ತು, ಗೌರ್ಮೆಂಟ್ ಅಲ್ಲಿ ಇರೋಂಥ ಮಾತು, ಗೌರ್ಮೆಂಟ್ ಸ್ಕೂಲ್ ಅಲ್ಲಿ ಇರೋಂಥ ಕಲ್ಚರ್ ಎಲ್ಲೂ ಬರೋದಿಲ್ಲ. ನಾನು ಹೇಳ್ತೇನೆ, ಶಿಕ್ಷಣದಲ್ಲಿ ಆ ಶಿಕ್ಷಣದಲ್ಲಿ ಎಲ್ಲ ಕಲಿಸ್ತಾರೆ. ಯಾಕೆಂದ್ರೆ ಮಕ್ಕಳು ಕೂತಿರೋದ್ರಲ್ಲಿ ಗೊತ್ತಾಗ್ತಾ ಇದೆ. ನಾವು.
ಅಂತ ನಿಮಗೆ ಕೇವಲ ನಲವತ್ತು ನಿಮಿಷ ಇರೋದು. ಆ ನಲವತ್ತು ನಿಮಿಷದಲ್ಲಿ ನೀವು ಏನ್ ಓದಿರ್ತೀರಾ ಅದನ್ನ ಪ್ರತಿ ನಮ್ಮ ಶಾಲೆಗಳು ನಲವತ್ತು ನಿಮಿಷ ಶಾಲೆಗಳಲ್ಲಿ ಯಾಕೆ ಅಂದ್ರೆ ಅದಕ್ಕಿಂತ ಹೆಚ್ಚಾಗಿ ನಿಮ್ಗೆ ನಾವು ಪ್ರೆಷರ್ ಅನ್ನ ಹಾಕಿದ್ರೆ ನಿಮ್ ತಲೆಯಲ್ಲಿ ಉಳಿಯೋದಿಲ್ಲ. ಹಾಗಾಗಿ ನಲವತ್ತು ನಿಮಿಷ ಆದ್ಮೇಲೆ ನಿಮ್ಗೆ ಲೀಸರ್ ಅನ್ನ ಕೊಡ್ತೀವಿ. ಏನಕ್ಕಪ್ಪ ಅಂತಂದ್ರೆ ನೀವು ಓದಿದ್ದು ನಿಮ್ಮ ತಲೆಯಲ್ಲಿ ರೀಕಾಲ್ ಆಗ್ಲಿ, ಇವತ್ತು ಏನ್ ಮಾಡಿದ್ರು, ನಾವ್ ಏನನ್ನ ಕಲ್ತೋ, ನಾವು ಕಲ್ತಿದ್ದನ್ನ ನಮ್ ತಲೆಯಲ್ಲಿ ಉಳಿಸ್ಕೋಬೇಕು ಅಂತಂದ್ರೆ ಮೊದಲನೇದಾಗಿ ಚರ್ಚೆ ಮಾಡ್ಬೇಕು ನಾವು. ಮತ್ತೆ ನಾವು ಏನ್ ಈಗ ಪಿಕ್ಚರ್ ನೋಡಿದ ತಕ್ಷಣ ಹೆಂಗ್ ಕಂಡು ಹೇಳ್ತೀವಿ, ಅಮ್ಮ ಏನು ಹೇಳಿದ್ರು ಗೊತ್ತಿಲ್ಲ, ಕೇಳ್ತಾರೆ ಸ್ವೀಟ್ ಕೊಟ್ಟು ತಿಂದೆ ಬಂದೆ ಅಷ್ಟೇ ಹೇಳೋದು, ಹೌದಲ್ವಾ? ಅಲ್ವಾ? ಮೊದಲನೇದಾಗಿ ನಾವ್ ಏನ್ ಮಾಡ್ಬೇಕು, ಡಿಸಿಪ್ಲಿನ್ ಮೇಂಟೈನ್ ಮಾಡ್ಬೇಕು. ಮೊದಲನೇದಾಗಿ ಮಕ್ಕಳಾದವರು ನಾವ್ ಯಾವಾಗ ಡಿಸಿಪ್ಲಿನ್ ಅನ್ನ ಮೇಂಟೈನ್ ಮಾಡ್ತೀವಾಗ ತನಗ್ ತಾನೇ ನಾವು ನೆಕ್ಸ್ಟ್ ಯಾವ್ದನ್ನ ಕಲಿಬೇಕು ಅನ್ನೋ ಸ್ಟೆಪ್ ಅನ್ನ ಕಲಿಬೇಕು ಅನ್ನೋದು ನಿಮ್ ತಲೆನಲ್ಲಿ ಬರ್ತಾ ಹೋಗುತ್ತೆ. ಆಮೇಲೆ ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥ ಟೀಚರ್ಸ್ ತುಂಬಾ ನಾಲೆಜಬಲ್ ಟೀಚರ್ಸ್ ಆಗಿರ್ತಾರೆ. ದಯವಿಟ್ಟು ಮಕ್ಕಳನ್ನ ಪೋಷಕರಾಗಿ ಹೇಳೋದಷ್ಟೇ, ಸರ್ಕಾರಿ ಶಾಲೆಗೆ ನಿಮ್ಮ ಮಕ್ಕಳನ್ನ ಸೇರಿಸಿ. ದಯವಿಟ್ಟು ಈಗ ಎಷ್ಟೋ ಜನ ನಾವು ಖಾಸಗಿ ಶಾಲೆಗಳಿಗೆ ಮಕ್ಕಳನ್ನ ಸೇರಿಸಿದಾಗ ದುಡ್ಡನ್ನ ಕಟ್ಟಕ್ಕಾಗದೆ ಸಾಲ ಮಾಡ್ತೀವಿ. ಆಮೇಲೆ ಕೊನೆಗೆ ತುಂಬಾ ಸಾಲ ಮಾಡ್ಕೊಂಡು ಊರ್ ಬಿಟ್ಟು ಹೋಗುವಂತ ಸಂದರ್ಭ ಬರುತ್ತೆ. ದಯವಿಟ್ಟು ಬೇಡ. ಯಾಕೆ ಅಂದ್ರೆ ಸರ್ಕಾರಿ ಶಾಲೆಗಳಲ್ಲಿ ಎಲ್ಲಾ ಸೌಲಭ್ಯಗಳನ್ನ ಸರ್ಕಾರ ಕೊಡ್ತೈತೆ, ನುರಿತ ಶಿಕ್ಷಕರನ್ನ ಕೊಡ್ತೈತೆ. ಅಂತದನ್ನ ನಾವ್ ಯಾಕೆ ಉಪಯೋಗಿಸ್ಕೊಳ್ತಾ ಇಲ್ಲ? ನಮ್ಮಲ್ಲಿ ಇನ್ನು ಸ್ವಲ್ಪ ದಿನ ಹೋದ್ರೆ ಸರ್ಕಾರಿ ಶಾಲೆ ಮುಚ್ಚುವಂತ ಸಾಧ್ಯತೆಗಳು ಹೆಚ್ಚಾಗ್ತವೆ. ಕಾರಣ ಖಾಸಗಿ ಶಾಲೆಗಳ ಒಲವು. ದಯವಿಟ್ಟು ಅದನ್ನ ಮಾಡಬೇಡಿ. ಮಕ್ಕಳಿಗೆ ನಮ್ಮ ಶೇಖರ್ ಸರ್ ಅವರು ನಿಜವಾಗ್ಲೂ ನಾನು ನೆನ್ಕೋಬೇಕು.
ಆ, ಸರ್ಕಾರಿ ಶಾಲೆ ಮಕ್ಕಳಿಗೆ ಮೇಡಮ್ ನಾವು ಹಿಂಗ್ ಕಾರ್ಯಕ್ರಮ ಮಾಡ್ತಾ ಇದೀವಿ, ದಯವಿಟ್ಟು ಬರ್ಬೇಕು, ಏನೇನ್ ಮಾಡ್ಬೇಕು ಅಂತ ನನ್ಗೆ ಕಾನ್ವೊಕೇಶನ್ ಮಾಡ್ತಾ ಇದ್ರು ಅವಾಗ ಅವಾಗ. ನಿಜವಾಗ್ಲೂ ಹೆಸರು ಒಳ್ಳೆ ತುಂಬಾ ಚೆನ್ನಾಗಿದೆ ಸರ್, ರಾಜ ಲಾಂಛನ. ಅದರಲ್ಲಿ ಪರಿಸರ ಶಿಕ್ಷಣ ಅರಿವು ಅಲ್ವಾ? ಪರಿಸರ ಚೆನ್ನಾಗಿದ್ರೆ ಆ, ಶಿಕ್ಷಣ ಕಲಿಕೆ ನಮ್ಗೆ ಅನುಕೂಲ ಆಗುತ್ತೆ. ಆ ಶಿಕ್ಷಣ ಕಲಿಯೋದು ಯಾವ್ದಕ್ಕೆ? ನಮ್ಮಲ್ಲಿ ಅರಿವು ಅನ್ನೋದು ಮೂಡ್ಲಿಕ್ಕೋಸ್ಕರ. ನಿಜವಾಗ್ಲೂ ಈ ಒಂದು ಸಂಸ್ಥೆಗೆ ಅಪ್ರಿಶಿಯೇಟ್ ಮಾಡಬೇಕು. ನಿಜವಾಗ್ಲೂ ಒಂದು ಚಪ್ಪಾಳೆ ತಟ್ಟಿ ಶೇಖರ್ ಸರ್ ಮತ್ತೆ ರಾಜೇಶ್ ಸರ್ ಮತ್ತೆ ಅವ್ರ ಜೊತೆ ಬಂದಿರ್ತಕ್ಕಂಥ ಎಲ್ರಿಗೂ, ಅವ್ರು ಇನ್ನೂ ಹೆಚ್ಚು ಹೆಚ್ಚು ಶಾಲೆಗಳನ್ನ ಇದೇ ತರ ಹೋಗಿ ಮಕ್ಕಳಿಗೆ ಸಹಕಾರ ಮಾಡ್ಲಿ ಅಂದ್ರೆ ಇಂಥ ಕುಗ್ರಾಮಗಳಿಗೆ ಹೋಗಿ ಸಹಾಯ ಮಾಡ್ಲಿ ಅಂತ ಶಕ್ತಿಯನ್ನ ಕೊಡ್ಲಿ. ಅವ್ರ ಜೊತೆ ನಾವು ಸಹ ಇರ್ತೀವಿ, ಸದಾ ಇರ್ತೀವಿ. ಎಲ್ಲಿಂದ ಎಲ್ಲಿಗೆ ಬೇಕಂದ್ರೆ ಕರೀಲಿ ನಾವು.
ಅದು ರಾಜಲಾಂಛನ ಸಂಸ್ಥೆ ಕಡೆಯಿಂದ ಈ ಸ್ಟೇಜ್ನ ಹಂಚ್ಕೋತಾ ಇರೋದಂತೂ ತುಂಬಾ ಖುಷಿಯಾಗಿದೆ. Thank you so much ಅಣ್ಣ. ಈ ರಾಜಲಾಂಛನ ಸಂಸ್ಥೆನ ನಮ್ಮ ನಮ್ಮನ್ನು ಒಂದು ಭಾಗ ಆಗಿ ಮಾಡ್ಕೊಂಡಿರೋದಕ್ಕೆ. ನಿಮಗೆ ಏನೇ ಹೆಲ್ಪ್ ಬೇಕಾದ್ರೂ, ಏನೇ ನಿಮ್ಮ ಸಹಾಯ ಏನೇ ಬೇಕಾದ್ರೂ ನಾವಿರ್ತೀವಿ. ನಮ್ಮೂರಿನ ಗ್ರಾಮಸ್ಥರು ಇರ್ತೀವಿ. ನಮ್ಮೂರಿನ ಮೂರೂರು ಇದು, ಈ ಕೊಪ್ಪಲು, ಇನ್ನೊಂದು ಕೆರೆಕೋಟೆ ಕೊಪ್ಪಲು ಒಂದಿದೆ, ಒನೆನಲ್ಲಿ ಒಂದಿದೆ. ಸೊ ಎಲ್ಲರೂ ನಿಮ್ಗೆ ಸಹಾಯ ಮಾಡ್ತೀವಿ. ಸರ್ಕಾರಿ ಶಾಲೆಗಳು ಉಳಿಬೇಕು. ನಾವು ಕೂಡ ಸರ್ಕಾರಿ ಶಾಲೆಯಲ್ಲೇ ಓದಿರೋದು. ನಮ್ಮಪ್ಪ ಕೂಡ ಸರ್ಕಾರಿ ಶಾಲೆಯಲ್ಲಿ ಕೆಲಸ ಮಾಡ್ತಿರೋದು ಇದುವರೆಗೂ. ಹಾಗಾಗಿ ಸರ್ಕಾರಿ ಶಾಲೆಗಳು ಉಳಿಬೇಕು. ನಮ್ಮಂತ ಎಷ್ಟೋ ಹೆಣ್ಮಕ್ಳು ಮೇಲ್ ಬರಬೇಕು. ನಾವು ಕೂಡ ಆ, ನಿಮ್ಮ ಹಾಗೆ ಕಷ್ಟಪಟ್ಟೆ ಓದಿರೋದು. ಸೊ ಎಲ್ರಿಗೂ ಒಳ್ಳೇದಾಗಲಿ. Thank you so much.
ಗುರುತಿಸಿ ಈ ಒಂದು ಕಾರ್ಯಕ್ರಮ ಏರ್ಪಾಡು ಮಾಡ್ಕೊಂಡಿಲ್ಲ. ಇದು ನಮಗೆ ತುಂಬಾ ಹೆಮ್ಮೆಯ ವಿಚಾರ, ತುಂಬಾ ಹೆಮ್ಮೆಯ ವಿಚಾರ. ಈಗ ಕಳೆದ ಬಾರಿ ನಮಗೆ ಪ್ರೈವೇಟ್ ಶಾಲೆಯಿಂದ, ಶಾಲೆ ಹೆಸರು ಹೇಳಲ್ಲ, ಪ್ರೈವೇಟ್ ಶಾಲೆಯಿಂದ ಮೂರು ಟಿ ಸಿಗಳು ಬಂದವು. ಸೆವೆಂತ್ ಬಂದು ಸೆವೆಂತ್ ಅಲ್ಲಿ ಅವ್ರಿಗೆ ಅಕ್ಷರದ ಕಲ್ಪನೆ ಇಲ್ಲ, ಅಕ್ಷರದ ಕಲ್ಪನೆ ಇಲ್ಲ. ಸತ್ಯವಾಗಿ ಹೇಳ್ತಾ ಇರ್ತಕ್ಕಂಥ ಮಾತು.
ರಾಜಲಾಂಛನ ಸಂಸ್ಥೆಯಿಂದ ನಮ್ಮ D S P Rajesh sir ಅವರ ಮಾರ್ಗದರ್ಶನದಲ್ಲಿ ಏನೋ ಬಸವಣ್ಣವರು ಏನ್ ಹೇಳಿದ್ರು, ಕಾಯಕವೇ ಕೈಲಾಸ ಅಂತ. ಮತ್ತೆ ನಮ್ಮ ನಡೆದಾಡುವ ದೇವರು ಸಿದ್ಧಗಂಗಾ ಶ್ರೀಗಳು ಕೂಡ ಹೇಳಿದ್ರು, ಸೇವೆಯಲ್ಲೇ ದೇವರನ್ನ ನಾವು ಕಾಣಬೇಕು ಅಂತ. ಅಂತ ಸೇವಾ ಮನೋಭಾವದ ರಾಜಲಾಂಛನ ಸಂಸ್ಥೆಯ D S P Rajesh sir ಅವರನ್ನ ಮತ್ತು ಉಪಾಧ್ಯಕ್ಷರಾದ ಒಂದೇನಹಳ್ಳಿ ಶೇಖರ್ ಸರ್ ಅವರನ್ನ, ಅವ್ರ ಜೊತೆಗೆ ಬಂದಿರುವಂತಹ ಸರ್ ಅವರನ್ನ ಸಮಸ್ತ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಸಮಸ್ತ ಕೃಷ್ಣರಾಜಪುರ ಕನ್ನಡಿಗರ ಪರವಾಗಿ ರಾಜಲಾಂಛನ ಸಂಸ್ಥೆಯ ರಾಜೇಶ್ ಸರ್ ಅವರಿಗೆ, ಶೇಖರ್ ಸರ್ ಅವರಿಗೆ, ಅನಪ್ಪ ಸರ್ ಅವರು ಮತ್ತು ಎಲ್ಲ ಸಂಸ್ಥೆಯ ಪದಾಧಿಕಾರಿಗಳಿಗೆ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತೀನಿ ಸರ್. ಮೊದಲನೇ ಜೊತೆಗೆ ಎಸ್ ಡಿ ಎಂ ಸಿ ಅಧ್ಯಕ್ಷ ರವೀಣ್ ಅವರೇ, ನನ್ನ ಮಾರ್ಗದರ್ಶಕರು, ಪ್ರತಿ ಹಂತದಲ್ಲೂ ಕೂಡ ನನಗೆ ಯಾವುದೇ ವಿಷಯದಲ್ಲೂ ಕೂಡ ನನಗೆ ಮಾರ್ಗದರ್ಶನ ಮಾಡುವಂತ ನನ್ನ ಸಹೋದರ ಸಮಾನದಂತ ಡಾಕ್ಟರ್ ಕೆ ಎಚ್ ಚಂದ್ರ ಅವರೇ, ಮತ್ತೊಬ್ಬರು ಹಿರಿಯರು ಪಶುವೈದ್ಯ ಇಲಾಖೆಯ ನಮ್ಮ ರಾಮಚಂದ್ರ ಸರ್ ಅವರೇ, ಹಾಗೂ ನಾನು ಏನಾದ್ರು ನಿಂತ್ಕೊಂಡು ಯಾವುದೇ ವೇದಿಕೆಯಲ್ಲಿ ನಾನು ಮಾತಾಡ್ತೀನಿ ಅದಕ್ಕೆ ಕಾರಣೀಭೂತರಾಗಿರೋ ನಮ್ಮ ತಾಲೂಕಿನ ಶಿಕ್ಷಕರಿಂದ. ನನ್ನ ಜೀವಮಾನ ಪೂರ್ತಿ ನಾನು ಮರೆಯೋದೇ ಇಲ್ಲ ನಾನು. ಅದಕ್ಕೆ ಕಾರಣೀಭೂತರಾಗಿರುವಂತ ಹಿರಿಯರಾದಂತ ತುಳಸಿರಾಮ್ ಸರ್ ಅವರು, ಆ ಗೋವಿಂದೇಗೌಡರು, ನಮ್ಮ ಅಣ್ಣಾಜಪ್ಪನವರು, ಜಯರಾಮಣ್ಣ ಅವರು, ನಿಮ್ಗಳಿಗೂ ಕೂಡ ನಾನು ತುಂಬ ಹೃದಯ ತುಂಬ ಹೃದಯದ ಅಭಿನಂದನೆಗಳ ಅಭಾರಿಯಾಗಿದ್ದೀನಿ ಅಂತ ಹೇಳ್ತಾ, ಮತ್ತೊಂದು ವಿಶೇಷ ಮತ್ತು ಕೇಂದ್ರ ಬಿಂದುಗಳು ನಮ್ಮ ಮೂರು ಜನ ಸಹೋದರಿಯರು, ಆ ಲೋಲಾಕ್ಷಿ ಅವರು, ವಿನುತಾ ಸುರೇಶ್ ಅವರು ಮತ್ತು ರೇಖಾ ಲೋಕೇಶ್. ರೇಖಾ ಭಾಷಣ ಕೇಳಿದೆ ಸೋಮನಹಳ್ಳಿ ಕಾರ್ಯಕ್ರಮದಲ್ಲಿ. ನಾನು ಎಂ ಎಲ್ ಎ ಅವ್ರ ಜೊತೆಲಿ ಆರ್ ಟಿ ನಾನು ಅವರು ಗಮನಿಸಿದ್ದೆ, ಅವರೆಲ್ಲ ಬಹಳ ಸ್ಪೀಡಲ್ಲಿ ಅಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಕೂಡ ಆಗಿರೋರು, ನೀವು ಸದಸ್ಯರು ಕೂಡ ಆಗಿ ಅವರು ಬಹಳ ಚೆನ್ನಾಗಿ ಕಾರ್ಯಕ್ರಮ ಆಯೋಜನೆ ಕೂಡ ಮಾಡ್ತಾರೆ. ನೇರ ನುಡಿನೂ ಅವರು ಅವ್ರು ಡಾಮಿನೆಂಟ್ ಇದ್ದಾರೆ. ಇನ್ನ ವಿನುತಾ ಸುರೇಶ್ ಅವರು ಅವರೇ ನಮ್ಮ ಅಕ್ಕೆಬಾಳ ಸಾಹಿತ್ಯ ಸಮ್ಮೇಳನದಲ್ಲಿ ನಮ್ಮ ಧ್ವಜ ಸದಸ್ಯರಾಗಿ. ಇನ್ನು ಲೋಲಾಕ್ಷಿ ಅವರು ಚೆನ್ನಾಗಿ ಗೊತ್ತು ನನಗೆ. ಅವರು ಅವರು ಕೂಡ ಮೊನ್ನೆ ಕಾರ್ಯಕ್ರಮ ಕರೆದ್ರು. ನಾನು ಭಾನುವಾರದಲ್ಲಿ ಇವತ್ತು ಸುಮಾರು ಕಾರ್ಯಕ್ರಮ ಇದ್ರಿಂದ ನಾನು ಹೇಳ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಮತ್ತೆ ವಾಪಸ್ ಫೋನ್ ಮಾಡಿಲ್ಲ, ಅಯ್ಯೋ ಹೋಗಕ್ ಆಗುತ್ತೆ ಇಲ್ವೋ ಅಂತ. ಬಟ್ ಶೇಖರ್ ಸರ್ ಮಾಡಿದಾಗ ನನಗೆ ಇಲ್ಲ ಅಂತ ಹೇಳಲಿಕ್ಕೆ ನಂಗೆ ಸಾಧ್ಯ ಆಗಿಲ್ಲ. ರಾಮಚಂದ್ರ ನಂಬರ್ ಕೊಟ್ಟಿದ್ರು ಅಂತ ಅಂದ್ಬಿಟ್ಟು ಹೇಳಿದ್ರು. ಇಲ್ಲಿ ನನಗೆ ಆ ಖಾಸಗಿ ಕಾರ್ಯಕ್ರಮಗಳಲ್ಲಿ ಏನೋ ಸದಾಕಾಲ ನಡೀತಾ ಇರ್ತದೆ. ನನಗೆ ನನ್ನ ಒಂದು ಸೌಭಾಗ್ಯ ಅಂತ ನಾನು ಭಾವಿಸ್ಕೊಳ್ತೀನಿ. ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ನಾನು ಭಾಗವಹಿಸಿದ್ರು ನನ್ನ ಸೌಭಾಗ್ಯ ಅಂತ ನಾನು ಭಾಗವಹಿಸ ಬಯಸ್ತೀನಿ. ಜೊತೆಗೆ ಮಹೇಶ್ ಅವರು ಬಹಳ ಹಿರಿಯ ಶಿಕ್ಷಕರು, ನಮ್ಮ ಮಾರ್ಗದರ್ಶಕರು ಮಹೇಶ್ ಅವರು ಇದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಯಾವುದೇ ಕಾರ್ಯಕ್ರಮಗಳನ್ನ ಮನೆ
ದುಡ್ಡು ಕೊಟ್ಟು ಒಂದು ಲಕ್ಷ ಕೊಡ್ತಿದ್ದ, ಒಂದು ಟೇಬಲ್ಸ್ ಕೊಡ್ತಾ ಇಲ್ಲ, ಟೇಬಲ್ಸ್ ಕೊಡ್ತಾ ಇಲ್ಲ. ನಮಗೂ ಸಾಕಾಗೋಯ್ತು. ಕಳಿಸಿ ಕಳಿಸಿ ನಾವು ಸ್ವಲ್ಪ ಹೆಂಗೋ ಒಂದು ಲೆವೆಲ್ಗೆ ಮೂವ್ ಮಾಡೋದು, ಏನು ಮಾಡೋಕ್ಕಾಗಿಲ್ಲ ಅವ್ರಿಗೆ. ಅಕ್ಷರ ಟೇಬಲ್ಸ್ ಅದನ್ನ ಒಂದು ವ್ಯವಸ್ಥೆ ಮಾಡೋದು. ನಮ್ಗೆ ಎಷ್ಟು ತುಂಬಾ ತುಂಬಾ ದುಃಖ ಆಗುತ್ತೆ. ಇಂಥ ಪುಟ್ಟ ಗ್ರಾಮದಲ್ಲಿ ಅಷ್ಟು ದುಡ್ಡು ಸುರಿದು ಮಕ್ಕಳು ಎಜುಕೇಶನ್ ಮಾಡಿಲ್ಲ ಅಂತ ಅಂದಾಗ ನಮ್ಗೆ ತುಂಬಾ ನೋವು ಬರುತ್ತೆ. ನಾವು ಫ್ರೀ ಬಟ್ಟೆ ಫ್ರೀ, ಶೂ ಫ್ರೀ ಕೊಡ್ತೀವಿ, ಬಟ್ಟೆ.
ಕೂತ್ಕೋಬೇಕು. ಕುತ್ಕೊಳ್ತೀರಾ ಮಕ್ಕಳೇ? ಕುತ್ಕೊಳ್ಬೇಕಂದ್ರೆ ಚೆನ್ನಾಗಿ ಓದ್ಬೇಕು. ಜೊತೆಗೆ ವಿಶೇಷವಾಗಿ ನಾನು ರಾಜಲಾಂಛನ ಸಂಸ್ಥೆ ಬಗ್ಗೆ ಹೇಳೋದಾದ್ರೆ, ಸರ್ ತಾವು ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಸರ್. ಯಾವುದೇ ಪ್ರಚಾರವನ್ನ ಬಯಸದೆ, ಗೊತ್ತೇ ಇಲ್ಲ ನಮ್ಗೆ ರಾಜಲಾಂಛನ ಸಂಸ್ಥೆ ಅಂತ ಒಂದು ಸೇವಾ ಸಂಸ್ಥೆ ಇದೆ ಅಂತಾನೆ ಗೊತ್ತಿಲ್ಲ. ನಾನಿಲ್ಲಿ ಬರಲಿಲ್ಲ ಅಂದ್ರೆ ನನಗೂ ಕೂಡ ಈ ಸೇವಾ ಸಂಸ್ಥೆಯ ಪರಿಚಯ ಆಗ್ತಾ ಇರಲಿಲ್ಲ ಸರ್. ದಯಮಾಡಿ ಆ ಸೇವಾ ಸಂಸ್ಥೆಗೆ ನಮ್ಮ ಅಳಿಲು ಸೇವೆ ಸದಾಕಾಲ ಇರುತ್ತೆ ಸರ್. ನೀವು ಒಂದು ಫೋನ್ ಮಾಡಿದ್ರೆ ಸಾಕು ಸರ್, ನಮ್ಮ ಅಳಿಲು ಸೇವೆ ಇರ್ತದೆ, ನಿಮ್ಮೊಂದಿಗೆ ಇರ್ತೀವಿ. ರಾಜೇಶ್ ಸರ್ ಮತ್ತು ನಿಮ್ಮ ಎಲ್ಲ ತಂಡದವರಿಗೆ ನಮ್ಮ ತಾಲೂಕಿನ ಪರವಾಗಿ ಅಭಿನಂದನೆ ಸಲ್ಲಿಸಲೇಬೇಕು ಸರ್. ದಯಮಾಡಿ ಸಾಧ್ಯವಾದ್ರೆ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಏರ್ಪಾಡು ಏರ್ಪಾಡು ಮಾಡುವಂತ ಕಾರ್ಯಕ್ರಮಕ್ಕೆ ತಮ್ಮನ್ನ ಆಹ್ವಾನ ಮಾಡ್ತೀವಿ ಸರ್. ಬಂದು ನಮ್ಮ ವೇದಿಕೆ ತಾವು ಭಾಗವಹಿಸಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಜೊತೆಗೆ ಇವತ್ತು.
ಕೆಲಸವನ್ನು ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ತಾಲೂಕಿನಲ್ಲಿ ಶಿಕ್ಷಕರ ಸೇವೆಯನ್ನು ಮಾಡಿ, ಜನಗಳ ಸೇವೆಯನ್ನು ಮಾಡಿ ಅಂತೇಳಿ ಭಗವಂತ ಅವರಿಗೆ ಪುನರ್ಜನ್ಮವನ್ನು ಕೊಟ್ಟು ಕಳಿಸಿದ್ದಾನೆ. ನಿಜವಾಗ್ಲೂ ಅವರಿಗೆ, ಅವರ ಕುಟುಂಬಕ್ಕೆ ಭಗವಂತ ಐಶ್ವರ್ಯ, ಆರೋಗ್ಯ ಮತ್ತೆ ಆಯುಸ್ಸನ್ನ ಹೆಚ್ಚಾಗಿ ಕೊಡ್ಲಿ ಅಂತೇಳಿ ಭಗವಂತನ ಕೇಳ್ಕೊತಾ ಅವರಿಗೆ ನಾನು ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸ್ತಾ ಇದ್ದೀನಿ.
ಹಾಗೆ ಬ್ಯಾಗ್ ಬಂದ್ಬಿಡಿ, ನೀವೆಲ್ಲ ಬ್ಯಾಗ್ ಬನ್ನಿ. ಆಗ್ಬಿಟ್ಟು ಆಗ ಬನ್ನಿ, ಆಗ ಬನ್ನಿ, ಆಗ ಬನ್ನಿ.
ಹ್ಮ್.
ಗಟ್ಟಿ ಪಿಲ್ಲರ್ ಒಂದು ಐತೆ.
ಎಲ್ಲ ಜಾಯಿನ್ ಮಾಡೋದು.
ಸರ್, ಗಟ್ಟಿ ಪಿಲ್ಲರ್ ಎರಡು ಒಂದೇ ಸರ್ ಆಗ್ಬಿಟ್ರೆ ಕಷ್ಟ. ಮಕ್ಕಳ ಜೈ ಕರೆ ಬಿಡಿ. ರಾಜಲಾಂಛನ ಸಂಸ್ಥೆಗೆ, ರಾಜಲಾಂಛನ ಸಂಸ್ಥೆಗೆ, ರಾಜಲಾಂಛನ ಸಂಸ್ಥೆಗೆ.